Welcome back to our channel. ಸ್ನೇಹಿತರೆ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ Big Boss Season 11ರ ವಿನ್ನರ್ ಹನುಮಂತು ತನ್ನ ಸಿಂಪತಿ ಕಾರ್ಡ್ನಿಂದ ಈ ಒಂದು ವಿನ್ನರ್ ಪಟ್ಟವನ್ನು ಪಡೆದುಕೊಂಡ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ನಿಜಕ್ಕೂ ಹನುಮಂತು ಸಿಂಪತಿ ಕಾರ್ಡ್ ಬಳಸ್ಕೊಂಡು ಫಿನಾಲೆ ವೇದಿಕೆಯಲ್ಲಿ ಗೆದ್ದು ಬೀಗದ್ನ? ಇದರ ಜೊತೆಗೆ ಫಿನಾಲೆಗೆ ಬರಬೇಕು ಅನ್ನೋದು ಅಷ್ಟು ಸುಲಭದ ವಿಷಯ ಅಲ್ಲ. ಹಾಗಾದರೆ ಹನುಮಂತ ಮಾಡಿರ್ತಕ್ಕಂಥ ಸಾಧನೆ ಏನು? ಸಿಂಪತಿ ಕಾರ್ಡ್ ಪ್ಲೇ ಮಾಡಿ ಹನುಮಂತ ನಿಜಕ್ಕೂ ಗೆದ್ನ? ಇದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನೋ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹನುಮಂತ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೌದು, Big Boss Season 11ರ ವಿನ್ನರ್ ಆಗಿ ಇದೀಗ ಹನುಮಂತು ಹೊರಹೊಮ್ಮಿದ್ದಾನೆ. ಇದೀಗ ಎಲ್ಲ ಕಡೆ ಹನುಮಂತಗೆ ಶುಭಾಶಯಗಳ ಮಹಾಪೂರ್ವೇ ಹರಿದು ಬರ್ತಾ ಇದೆ ಅಂತ ಹೇಳಬಹುದು. ಕೆಲವರಿಗಂತೂ Big Boss Season 11ರ ವಿನ್ನರ್ ಹನುಮಂತು ಅಂತಿದ್ದಂಗೆ ಖುಷಿ ಆಗ್ತಾ ಇತ್ತು. ಆದರೆ ಒಂದಷ್ಟು ಜನ, ಅದರಲ್ಲೂ ತ್ರಿವಿಕ್ರಮ್ ಮತ್ತೆ ರಜತ್ ಅಭಿಮಾನಿಗಳಿಗಂತೂ ಇದು ಬೇಸರ ಮೂಡಿಸಿದೆ. ಅನೇಕರು ಹನುಮಂತ ಈ ಒಂದು ಸೀಸನ್ ಗೆಲ್ಲೋಕೆ ಲಾಯಕ್ಕಿಲ್ಲ, ಸಿಂಪತಿ ಕಾರ್ಡ್ಗಳನ್ನು ಬಳಸ್ಕೊಂಡು ಇವನು ಗೆದ್ದಿದ್ದಾನೆ ಅನ್ನುವಂತಹ ಒಂದಷ್ಟು ಟ್ರೋಲ್ಗಳನ್ನು ಮಾಡ್ತಿದ್ದಾರೆ. ಜೊತೆಗೆ ಎಲ್ಲ ಸ್ಪರ್ಧಿಗಳು ಹೋಗಿ ಸೆಟಲ್ ಆದ ಬಳಿಕ ಎಂಟ್ರಿ ಕೊಟ್ಟು ತಮ್ಮ ಅಸ್ತಿತ್ವವನ್ನು ಮನೆಯಲ್ಲಿ ಸಾಧಿಸಿದ್ದು ದೊಡ್ಡ ಚಾಲೆಂಜ್ ಅಂತ ಇನ್ನೊಂದಷ್ಟು ಜನ ಹೇಳ್ತಾರೆ. ಆದರೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟು ಹನುಮಂತು ಇದೀಗ ಈ ಸೀಸನ್ ವಿನ್ನರ್ ಆಗಿದ್ದು ಒಂದಷ್ಟು ಜನಕ್ಕೆ ಬೇಸರ ತರಿಸಿದೆ. ಆದರೂ ಕೂಡ ಈ ಒಂದು ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಹೋಗೋದಾದರೆ ಎಲ್ಲರೂ ಕೂಡ ಮನೆಗೆ ಹೋಗಿ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಸೆಟ್ ಆಗಿರ್ತಾರೆ, ಜೊತೆಗೆ ಒಬ್ಬೊಬ್ಬರನ್ನ ಫ್ರೆಂಡ್ಸ್ ಮಾಡ್ಕೊಂಡಿರ್ತಾರೆ. ಆದರೆ ಹನುಮಂತು ಮಧ್ಯದಲ್ಲಿ ಹೋಗಿ ಈ ಒಂದು Big Boss Season 11ರ ವೇದಿಕೆಯನ್ನು ಹತ್ತಿ ಇದೀಗ ವಿನ್ನರ್ ಆಗಿರೋದು ಸುಲಭದ ಮಾತಲ್ಲ. ಇನ್ನು ಇದರ ಜೊತೆ ಜೊತೆಗೇನೆ ಟಾಸ್ಕ್ಗಳು ಅಂತ ಬಂದಾಗ ಹನುಮಂತು ಎಲ್ಲರಿಗಿಂತ ಮೀರಿ ಆಟವನ್ನು ಆಡ್ತಾನೆ. ಜೊತೆಗೆ ಘಟಾನುಘಟಿಗಳನ್ನು ಸೋಲಿಸಿ ಹನುಮಂತು ಫಿನಾಲೆ ಟಿಕೆಟ್ಗೆ ಆಯ್ಕೆ ಆಗ್ತಾರೆ. ಅದರ ಜೊತೆಗೆ ಸಾಕಷ್ಟು ಬಾರಿ ಮನೆಯ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲೂ ಕೂಡ ಗೆದ್ದು ಬೀಗಿ ಮನೆಯ ಕ್ಯಾಪ್ಟನ್ ಕೂಡ ಆಗಿದ್ದು ಉಂಟು. ಜೊತೆಗೆ ಹನುಮಂತು ಯಾರ ಪರವಾಗೂ ಕೂಡ ಇದ್ದಿರಲಿಲ್ಲ. ಸಾಕಷ್ಟು ಬಾರಿ ಇದು ಎಲ್ಲರ ಮುಂದೆ ಸಾಬೀತಾಗಿದೆ ಅಂತ ಹೇಳಬಹುದು. ಅಲ್ಲದೆ ಫಿನಾಲೆ ಟು ಟಿಕೆಟ್ ಅಂತ ಅಂದ್ಬಿಟ್ಟು ಬಂದಾಗಲೂ ಕೂಡ ತನ್ನ ಆಪ್ತ ಹಾಗೆ ಸಾಕಷ್ಟು ಸಂದರ್ಭಗಳಲ್ಲಿ ತನ್ನ ಆಗು ಹೋಗುಗಳನ್ನು ಹೇಳ್ಕೊಂಡಿದ್ದ ಧನ್ರಾಜ್ ಬದಲು ಮೋಕ್ಷಿತ ಅವರಿಗೆ ಟಿಕೆಟ್ ಟು ಫಿನಾಲೆಯನ್ನು ಕೊಟ್ಟು ಎಲ್ಲರ ಗಮನ ಸೆಳಿತಾನೆ. ಅಲ್ಲೂ ಕೂಡ ಹನುಮಂತು ಎಲ್ಲೂ ಕೂಡ ಫೇವರಿಸಮ್ ಮಾಡಲಿಲ್ಲ. ಇನ್ನು ಸಿಂಪಲ್ ಆಗಿರ್ತಿದ್ದಂತಹ ಹನುಮಂತು ಎಲ್ಲರಿಗೂ ಕೂಡ ಇಷ್ಟ ಆಗ್ತಾನೆ. ಕೆಲವೊಂದ್ಸಲ ಏನಾಗುತ್ತೆ ಅಂತ ಅಂದರೆ ಆ ಹನುಮಂತು ತುಂಬ ಒಳಗಡೆ ಮನಸ್ಸಲ್ಲಿ ಏನೇನೋ ಇಟ್ಕೊಂಡು ಈಗ ಮುಗ್ಧನ್ ಥರ ಆಡ್ತಿದ್ದಾನೆ ಅನ್ನುವಂಥವ್ರಿಗೂ ಕೂಡ ಹನುಮಂತು ಇಷ್ಟ ಆಗ್ಬಿಡ್ತಾನೆ. ಇನ್ನು ಬಡತನದ ಬೆನ್ನಲ್ಲೇ ಬಂದಂತಹ ಹನುಮಂತುಗೆ ಸಿಂಪತಿಯಿಂದ ಇಷ್ಟು ಓಟ್ ಸಿಕ್ಕಿದೆ ಅಂತ ಹೇಳೋದು ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕಂತಂದರೆ 5 ಕೋಟಿ ಜನರು ಕೇವಲ ಸಿಂಪತಿಯಿಂದ ಮಾತ್ರನೇ ಓಟ್ ಹಾಕಿದ್ದಾರಾ ಅಂತ ಒಂದು ಲೆಕ್ಕಾಚಾರವನ್ನು ಹಾಕೋದಾದರೆ ಖಂಡಿತವಾಗಿಯೂ ಇಲ್ಲ, ಕೇವಲ ಸಿಂಪತಿಯಿಂದ ಹನುಮಂತು ಗೆದ್ದಿಲ್ಲ. ಅವನ ಪರಿಶ್ರಮ, ಅವನ ಟಾಸ್ಕ್, ಅವನ ಒಂದು ವೈಯಕ್ತಿಕ ಆಟ ಇರಬಹುದು, ಜೊತೆಗೆ ಫೇವರಿಸಮ್ ಅಂತ ಬಂದಾಗ ಎಲ್ಲೂ ಕೂಡ ಯಾರನ್ನು ಕೂಡ ಬಿಟ್ಕೊಟ್ಟಿಲ್ಲ. ಯಾರು ನ್ಯಾಯಯುತವಾಗಿ ಇರ್ತಾರೋ ಅವರನ್ನು ಹನುಮಂತು ಗೆಲ್ಲಿಸ್ಕೊಂಡು ಬಂದಿದ್ದಾನೆ, ಕೊನೆ ತನಕ ಕೈ ಹಿಡಿದಿದ್ದಾನೆ. ಹೀಗಾಗಿ ಇದೆಲ್ಲವನ್ನ ಗಮನಿಸಿನೇ 5 ಕೋಟಿ ಕನ್ನಡಿಗರು ಆತನಿಗೆ ವೋಟ್ ಹಾಕಿ ಇವತ್ತು ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಮಾಡಿದ್ದಾನೆ ಅಂತ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.